ಕೊಟ್ಟಿದೆ. ಚಿತ್ರದ ನಾಯಕ ನಟರಾದ ರಘುರಾಜ ನಂದನ್ ಅವರು ನಿನ್ನೆ ಭೇಟಿ ಮಾಡಿದರು ನನಗೆ. ಅದಾದಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಕೂಡ ಅವರು ಭೇಟಿ ಮಾಡಿ ಅವರಿಂದನೂ ಕೂಡ ಇಡೀ ಚಿತ್ರತಂಡಕ್ಕೆ ಶುಭ ಹಾರೈಕೆಗಳನ್ನು ಪಡ್ಕೊಂಡಿದ್ದಾರೆ. ಟ್ರೈಲರ್ ನೋಡಿದ್ರೆ ನಿಜಕ್ಕೂ ಕೂಡ ವೈಬ್ರೆಂಟ್ ಆಗಿದೆ ಟ್ರೈಲರು. ಚಿತ್ರ ಕೂಡ ವೈಬ್ರೆಂಟ್ ಆಗಿ ಇರುತ್ತೆ ಅಂತ ನನ್ನ ಅನಿಸಿಕೆ. ಎಲ್ಲ ರಂಗಭೂಮಿಯ, ಬಹುತೇಕ ರಂಗಭೂಮಿಯ ಕಲಾವಿದರನ್ನ ಇಟ್ಕೊಂಡು ಒಂದು ಒಳ್ಳೆ ಸಿನಿಮಾವನ್ನ ಮಾಡಿದ್ದಾರೆ. ಹೊಸ ಹೊಸ ಪ್ರಯತ್ನಗಳು ಯಶಸ್ವಿ ಆಗ್ಬೇಕಂತಂದ್ರೆ ನಾವು ಹೊಸಬರಿಗೆ ಅವಕಾಶಗಳನ್ನು ಮಾಡಿಕೊಳ್ಳಬೇಕು. ನಮ್ಮ ಪ್ರೇಕ್ಷಕರಿಗೆ ಇಷ್ಟ ಆಗಲಿಲ್ಲ ಅಂತಂದ್ರೆ ನಾವು ನೂರಾರು ಕೋಟಿ, ಸಾವಿರಾರು ಕೋಟಿ ಖರ್ಚು ಮಾಡಿ ಸಿನಿಮಾ ಮಾಡಿದ್ರು ಕೂಡ ಅದನ್ನ ತಿರಸ್ಕಾರ ಮಾಡಿಬಿಡ್ತಾರೆ. ಅದೇ ನಮ್ಮ ಪ್ರೇಕ್ಷಕರಿಗೆ ಇಷ್ಟ ಆಯಿತು ಅಂತಂದ್ರೆ ಕಡಿಮೆ ಬಡ್ಜೆಟ್ನಲ್ಲಿ ಸಿನಿಮಾ ಮಾಡಿದ್ರು ಕೂಡ ಅದನ್ನ ಇಷ್ಟಪಡ್ತಾರೆ. ಎರಡು ಉದಾಹರಣೆಗಳು ಕೂಡ ನಮ್ಮ ಮುಂದೆ ಇದ್ದಾವೆ. ಇವತ್ತು ಹಳ್ಳಿಗಾಡಿನ ಸೊಗಡನ್ನ ಇಟ್ಕೊಂಡು ತಂಡ ಒಂದು ಒಳ್ಳೆಯ ಸಿನಿಮಾವನ್ನ ಮಾಡಿದೆ. ಒಂದು ಹಳ್ಳಿ ಅಂದಮೇಲೆ ಅಲ್ಲಿ ರಾಜಕೀಯ ಇರುತ್ತೆ, ಧಾರ್ಮಿಕತೆ ಇರುತ್ತೆ, ವಿಜ್ಞಾನ ಇರುತ್ತೆ, ಎಲ್ಲವೂ ಇರುತ್ತೆ. ಒಂದು ಹಳ್ಳಿನಲ್ಲಿ ಎಷ್ಟೇ ಜನ ಒಳ್ಳೆಯವರಿದ್ರು ಕೂಡ ಒಂದಿಬ್ಬರು ಕೆಟ್ಟವರು ಕೂಡ ಇರ್ತಾರೆ. ಕೆಟ್ಟವರು ಎಷ್ಟೇ ಕೆಟ್ಟದ್ ಮಾಡಿದ್ರು ಕೂಡ ಲಾಸ್ಟಲ್ಲಿ ಜಯ ಆಗೋದು ಒಳ್ಳೇದಕ್ಕೇನೆ. ಹೀಗಾಗಿ ಶಕ್ತಿ ಕೇಂದ್ರವನ್ನ, ಶಕ್ತಿ ದೇವತೆಯನ್ನ ಪ್ರಮುಖ ಕೇಂದ್ರವನ್ನಾಗಿ ಇಟ್ಟುಕೊಂಡು ಅದ್ರ ಜೊತೆಗೆ ರಾಜಕೀಯ ಮತ್ತೆ ಧಾರ್ಮಿಕ ವಿಜ್ಞಾನ ವಿಷಯಗಳನ್ನ ಬೆರೆಸಿ ಒಂದು ಒಳ್ಳೆಯ ಸಿನಿಮಾವನ್ನ ಇಡೀ ಚಿತ್ರತಂಡ ಮಾಡಿದೆ. ಎಲ್ಲರೂ ಕೂಡ ಹೊಸಬ್ರೆ. ನಮ್ಮ ರಘುರಾಜ ನಂದನ್ ಅವರಾಗಿರ್ಬೋದು, ನಮ್ಮ ಪ್ರಕೃತಿಯವರಾಗಿರ್ಬೋದು, ಜೊತೆಗೆ ನಿರ್ದೇಶಕರು ಸತೀಶ್ ಅವರು ಕೂಡ ಹೊಸಬ್ರೆ. ಎಲ್ಲರೂ ಏನೋ ಒಂದು ಹೊಸ ಕನಸನ್ನ ಕಟ್ಟಿಕೊಂಡು ಒಂದು ಒಳ್ಳೆಯ ಪ್ರಯತ್ನವನ್ನ ಮಾಡಿದ್ದಾರೆ. ನವೆಂಬರ್ 7ನೇ ತಾರೀಕು ಸಿನಿಮಾ ತೆರೆ ಕಾಣ್ತಾ ಇದೆ. ಸಿನಿಮಾ ಯಶಸ್ವಿ ಆಗ್ಬೇಕಂದ್ರೆ ಪ್ರೇಕ್ಷಕರು ಎಷ್ಟು ಮುಖ್ಯನೋ ನಮ್ಮ ಮಾಧ್ಯಮ ಮಿತ್ರರು ಕೂಡ ಅಷ್ಟೇ ಮುಖ್ಯ. ನೀವೆಲ್ಲ ಸೇರಿ ಹೊಸಬ್ರೇನಿದ್ದಾರೆ ಅವ್ರಿಗೆ ನೀವು ಹಾರೈಸಬೇಕು, ಅವ್ರಿಗೆ ನೀವು ಆಶೀರ್ವಾದ ಮಾಡಬೇಕು. ಇವರ ಸಿನಿಮಾ ಇಡೀ ರಾಜ್ಯಾದ್ಯಂತ ತಲುಪುವಂತ ವಿಚಾರದಲ್ಲಿ ನಿಮ್ಮ ಸಹಕಾರ ಅತ್ಯಮೂಲ್ಯ ಅಂತ ನಾನು ಹೇಳ್ತಾ, ಇವತ್ತೇನು ನಮ್ಮ ರಘುನಂದನ್ ರಾಜ ಆಗಿರ್ಬೋದು, ಪ್ರಕೃತಿಯವರಾಗಿರ್ಬೋದು, ಸತೀಶ್ ಆಗಿರ್ಬೋದು, ಮತ್ತೆ ನಮ್ಮ BKR production ಅವ್ರಿಗೆ ಯಶಸ್ವಿಯಾಗಲಿ, ಚಿತ್ರ ಯಶಸ್ವಿಯಾಗಿ ನಡೀಲಿ, ರಾಜ್ಯಾದ್ಯಂತ ಯಶಸ್ವಿಯಾಗಿ ಚಿತ್ರ ಪ್ರದರ್ಶನ ಕಾಣಲಿ ಅಂತ ನಾನು ಹಾರೈಸ್ತಾ, ಮತ್ತೊಮ್ಮೆ ನನ್ನ ಪರವಾಗಿ ವೈಯಕ್ತಿಕವಾಗಿ ಹಾಗೂ ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಪರವಾಗಿ ನಾನು ಇಡೀ ಚಿತ್ರತಂಡಕ್ಕೆ ಶುಭವನ್ನು ಕೋರುತ್ತಾ ಈ ಅವಕಾಶ ಕೊಟ್ಟಿದ್ದಕ್ಕಾಗಿ ನಾನು ಮತ್ತೊಮ್ಮೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನಮ್ಮ ಮಾಲೂರು ವಿಜಯ್ ಇಲ್ಲಿದ್ದಾರೆ, ನಮ್ಮ ಸನ್ಮಿತ್ರರು, ಸುಮಾರು ಒಂದು 30 ವರ್ಷಗಳ ಪರಿಚಯ ಮಾಲೂರಿನವರು. ನಾನು ಕೋಲಾರದಲ್ಲಿ ಪತ್ರಿಕೋದ್ಯಮದಲ್ಲಿದ್ದಾಗ ಅವರ ಜೊತೆ ನಾನು ಕೆಲಸ ಮಾಡಿದ್ದೇನೆ. ಅವರೊಂದು ಪ್ರಿಂಟಿಂಗ್ ಪ್ರೆಸ್ ಇಟ್ಕೊಂಡಿದ್ರು ಮಾಲೂರಲ್ಲಿ. ನಾನು ಅವಾಗ ಕೋಲಾರ ವಾಣಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ ಕೋಲಾರಲ್ಲಿ. ಆ ಕೋಲಾರಲ್ಲಿ ನಮ್ಮ ಪ್ರೆಸ್ಸಲ್ಲಿ ಪ್ರಿಂಟಿಂಗ್ ಮಿಷಿನ್ ಕೆಟ್ಟೋದ್ರೆ ನಾವು ಟೂ ವೀಲರಲ್ಲಿ ಮಾಲೂರಿಗೆ ಹೋಗಿ ಅವ್ರ ಪ್ರೆಸ್ಸಲ್ಲಿ ಪೇಪರ್ ಪ್ರಿಂಟ್ ಹಾಕೊಂಡು ಬರ್ತಾ ಇದ್ವಿ. ಅವತ್ತಿಂದ ನಾನು ಅವರ ಗೆಳೆಯನಾಗಿದ್ದೇನೆ. ಅವರು ಕೂಡ ಚಿತ್ರತಂಡಕ್ಕೆ ಬಹಳಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ. ಮತ್ತೊಮ್ಮೆ ನೀವೆಲ್ಲರೂ ಕೂಡ ಚಿತ್ರತಂಡಕ್ಕೆ ನಿಮ್ಮ ಸಹಕಾರ ಅತ್ಯಮೂಲ್ಯ. ನೀವೆಲ್ಲರೂ ಸಹಕಾರ ಕೊಡ್ತೀರಿ ಅಂತ ನಾನು ಭಾವಿಸಿದ್ದೇನೆ. ಚಿತ್ರತಂಡಕ್ಕೆ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರಿ ನಾನು ಮಾತು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ, ಧನ್ಯವಾದ.
ಅಲ್ಲೇ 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 ಒಂದು.
ಎಲ್ರಿಗೂ ನಮಸ್ಕಾರ. ಕಿನ್ನರ್ ರಾಜ್ ಅಂತ ಸಾಹಿತಿ. ಈ ಸಿನಿಮಾದಲ್ಲಿ ಈಗೇನು ನೀವು ಹಾಡು ಕೇಳಿದ್ರೆ ನಾಗೇಂದ್ರ ಪ್ರಸಾದ್ ಸರ್ ಬಂದಿದ್ದು. ನನ್ನ ಹಾಡು ಬಂದ್ಬಿಟ್ಟು ಆ ಚಿತ್ರದಲ್ಲಿ ಒಂದು ಮುಖ್ಯ ಭಾಗದಲ್ಲಿ ಬರುವಂತದ್ದು ಒಂದು ತಂದೆ ಮಗನ ಸಂಬಂಧ ಹೇಳುವಂತ ಕತೆ. ಆ ಚಿತ್ರದ ಒಂದು ಕತೆ ಬಿಟ್ಟಂಗಾಗತ್ತೆ ಅನ್ನೋಕ್ಕೋಸ್ಕರ ಹಾಡು ಬಿಟ್ಟಿಲ್ಲ. ಖಂಡಿತ ತಮಗ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸ್ಪೆಷಲಿ ನನಗೆ ತುಂಬಾ ಇಷ್ಟ ಆಗಿದ್ದು ರೋಣ ತುಂಬಾ ಆಪ್ತವಾಗಿತ್ತು ಅನ್ನೋ ಕಾರಣ ಏನಂದ್ರೆ, ನಮ್ಮ ಪಕ್ಕದ ಒಂದು ತಾಲೂಕು, ನಮಗೆ ಹತ್ರವಾಗಿರುವಂತ ಊರು ಕೇಳಿದ್ದು ರೋಣ ಅಂತಂದೇಳಿ ತುಂಬಾ ಖುಷಿ ಆಗುತ್ತೆ. ಇವತ್ತು ನಾನೇನು ಸ್ಟೇಟಸ್ ಅಲ್ಲಿ ಆ ಥರ ಇಟ್ರಂದ್ರೆ ನಮ್ಮ ಪಕ್ಕದ ಸುಮಾರು ಜನ ಕೇಳ್ತಿದ್ದಾರೆ, ಶೂಟಿಂಗ್ ಆಯ್ತಾ ಅಥವಾ ಯಾವಾಗ ಬರುತ್ತೆ ಅಂತ ಕೇಳ್ತಾ ಇದ್ದಾರೆ. ಅದೊಂದು ಚಿತ್ರದ ಒಂದು ಟೈಟ್ಲ್ ಪ್ಲಸ್ ಅಂತ ಹೇಳ್ಕೋಬಹುದು. ಜೊತೆಗೆ ಒಂದು ಹೊಸ ತಂಡ ಆದ್ರೂ ಕೂಡ ಎಲ್ಲೂ ಒಂದು ಬಜೆಟ್ ವೈಸ್ ಆಯ್ತು, ಸ್ಟಾರ್ ಕಾಸ್ಟ್ ವೈಸ್ ಆಯ್ತು, ಎಲ್ಲೂ ಅವರು ತಗ್ಗಿಲ್ಲ. ಚಿತ್ರಕ್ಕೆ ಏನೇನ್ ಬೇಕು ತಮ್ಮ ಶಕ್ತಿ ಮೀರಿ ಪ್ರಯತ್ನ ಪಟ್ಟಿದ್ದಾರೆ. ದಯವಿಟ್ಟು ಈ ಒಂದು ತಂಡಕ್ಕೆ ತಮ್ಮ ಒಂದು ಚಿಕ್ಕ ಒಂದು ಬೆಂಬಲ ಕೊಟ್ರೆ ಇನ್ನು ಮುಂದೆ ತುಂಬಾ ಒಳ್ಳೆ ಚಿತ್ರಗಳು ತುಂಬಾ ದೊಡ್ಡ ಮಟ್ಟದಲ್ಲಿ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ. Raghu sir and Vijay sir, Satish sir, ಎಲ್ಲ ತಂಡಕ್ಕೂ ಒಳ್ಳೇದಾಗ್ಲಿ ಸರ್. ತುಂಬಾ ವರ್ಕ್ ಚೆನ್ನಾಗಿ ಮಾಡಿದ್ರೆ ಮ್ಯೂಸಿಕ್. ಇದೇ ತರ ತಮ್ಮೆಲ್ಲರೂ ಪ್ರೀತಿ ಪ್ರೋತ್ಸಾಹ ಈ ತಂಡಕ್ಕೆ ಇರ್ಲಿ ಅಂತ ಕೇಳ್ಕೊಂತೀನಿ. ಎಲ್ರಿಗೂ all the best. Satish sir, ತಮಗೂ ಕೂಡ ಒಳ್ಳೇದಾಗ್ಲಿ. ಸ್ವಲ್ಪ ಸ್ವಾರ್ಥ ಏನಂದ್ರೆ ನಮ್ಮ ಬಳ್ಳಾರಿ ಜಿಲ್ಲೆಯವರು ಉತ್ತರ ಕನ್ನಡ ಬರ್ತೀವಿ, ತುಂಬಾ ಒಳ್ಳೇದಾಗ್ಲಿ ಸರ್. Thank you sir.
ಇವರಿಬ್ರು ಮಾತ್ ಕಮ್ಮಿ, ಆದ್ರೆ ಬರವಣಿಗೆಯಲ್ಲಿ ಸಿಕ್ಕಾಪಟ್ಟೆ ಮಾತಾಡಿದೀರಾ. ಏನ್ ಹೇಳ್ತೀರಾ?
ಫಸ್ಟ್ ಆಫ್ ಆಲ್ ಬಂದಿರೋ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಮೇಶ್ ಅಂತ. ಈ ಫಿಲ್ಮಲ್ಲಿ ಕ್ಯಾಮ್ರಾ ಟೀಮಲ್ಲಿ ವರ್ಕ್ ಮಾಡಿದ್ದೀನಿ. ಆ್ಯಂಡ್ ಕೋರ್ ಪ್ಲಾಟ್ ಏನಿದೆ, ಈ ಸ್ಟೋರಿ ನಾನು ಕೊಟ್ಟಿರೋದು. And screen play and dialogue ಬಂದು ನಮ್ಮ ಆದಿ ಸರ್ ಆ್ಯಂಡ್ ಸತೀಶ್ ಮಾಡಿದ್ದಾರೆ. ಆ್ಯಂಡ್ ಇದರಲ್ಲಿ ಸ್ಪೆಷಲ್ ಮೆನ್ಷನ್ ಬಂದು ಸ್ಟೋರಿ ಡಿಸ್ಕಷನ್ ಅಲ್ಲಿ ನಮ್ಮ ದರ್ಶನ್ ಶೆಟ್ಟಿ ಅಂತ ಒಬ್ಬರಿದ್ರು. ಆ್ಯಂಡ್ ಡೈರೆಕ್ಷನ್ ಟೀಮಲ್ಲಿ ಚೇತನ್ ಅಂತ ಇನ್ನೊಬ್ರು, ಅವ್ರದ್ದು ಕಾಂಟ್ರಿಬ್ಯೂಷನ್ ತುಂಬ ಇದೆ. ಸೊ ಒಂದು ಹೊಸ ಟೀಮ್, ಹೊಸ ಟ್ರೈ ಮಾಡಿದ್ದೀವಿ, ಹೊಸ ಪ್ರಯತ್ನ ಮಾಡಿದ್ದೀವಿ. ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು ಒಂದೇ, ಜಸ್ಟ್ ಥಿಯೇಟ್ರಿಗೆ ಬಂದು ಫಿಲ್ಮ್ ನೋಡಿ ಸಪೋರ್ಟ್ ಮಾಡಿ.
ಎಲ್ಲ ಮಾಧ್ಯಮ ಮಿತ್ರರಿಗೂ ಮತ್ತು ನಮ್ಮ ಸ್ನೇಹಿತರು ಬಂದರೆ ಪ್ರತಿಯೊಬ್ಬರಿಗೂ ನಮಸ್ಕಾರ. ಎಲ್ಲಿಂದ ಸ್ಟಾರ್ಟ್ ಮಾಡೋಕೆ ಗೊತ್ತಾಗ್ತಾ ಇಲ್ಲ. ಏನ್ ಸರ್?
ಏನಾಯ್ತು? ಎಲ್ಲ?
ಇದೇ ಲೈಟ್.
ಹಾ, ಸರಿ ಸರಿ.
ಓಕೆ ಸರ್. ಸರ್, ಫಸ್ಟು ಈ ಸಿನಿಮಾ ಇಲ್ಲಿ ಬರೋದಕ್ಕೆ
ಸರಿ, ಎಲ್ರು ನಿಮ್ಮವ್ರೆ. ಹಾ, ನಿಮ್ ಮನ್ಸಿನ ಮಾತೇನಿದೆ ಹೇಳ್ಬಿಡಿ.
ಆ್ಯಕ್ಚುಲಿ ಏನಿಲ್ಲ ಮೇಡಮ್, ಭಾಳ ಇದೆ, ಹೇಳಕ್ಕಾಗ್ತಾ ಇಲ್ಲ. ನಾ ಈ ಸ್ಟೇಜ್ ಮೇಲೆ ಏನಾದ್ರು ಇಲ್ಲಿ ನಿಂತಿದ್ದೇನೆ ಅಂದ್ರೆ ರಘು ಇದಕ್ಕೆ ಮೇನ್ ಕಾರಣ. ರಘು ಮತ್ತು ರಘು ತಂಡ. ಎಲ್ಲರೂ ಕನಸು ಕಾಣ್ತಾರೆ, ಬಟ್ ಅದಕ್ಕೆ ಸಪೋರ್ಟ್ ಆಗ್ಬೇಕಲ್ವಾ? ಸೊ ಇದಕ್ಕೆ ನಾನು ಬೆನ್ನೆಲುಬಾಗಿ ಅಪ್ ಟು ಸ್ಟಾರ್ಟಿಂಗ್, ನಾವು ಕತೆ ಮಾಡೋಕ್ಕಿಂತ ಮುಂಚೆಗಿಂತ ಪರಿಚಯ ರಘು. ಅಲ್ಲಿಂದ ಅಪ್ ಟು ಇಲ್ಲಿವರೆಗೆ ಏನು ಬಂದಿದ್ವಲ್ಲ, ಅದಕ್ಕೆಲ್ಲ ಕಾರಣ ರಘು. ರಘು ಇಲ್ಲಾಂದ್ರೆ ಈ ಪ್ರಾಜೆಕ್ಟ್ ಆಗ್ತಿದ್ದಿಲ್ಲ. ಆಮೇಲೆ ಈ ಪ್ರಾಜೆಕ್ಟ್ ಸ್ಟಾರ್ಟ್ ಆದಾಗ ನನಗೆ ಜೊತೆ ಆಗಿದ್ದು ಫಸ್ಟು ಕತೆ ಡಿಸ್ಕಷನ್ ಮಾಡ್ತಾ ಇರುವಾಗ ರಘು ಹೀರೋ ಅಂತ ಗೊತ್ತಾಯ್ತು. ಅದಾದ್ಮೇಲೆ ರಘುಗೆ ಯಾವ ತರ ಸಿನಿಮಾ ಮಾಡ್ಬೇಕು, ಯಾವ ತರ ಇದು ಮಾಡ್ಬೇಕಂತ ಅಂದಾಗ ಒಂದು ನಾಲ್ಕು ಕತೆ ಇದ್ವು. ಬಟ್ ನಮ್ಮ ಹತ್ರ ಆ ರೇಂಜ್ ಬಜೆಟ್ ಇದ್ದಿಲ್ಲ. ರಘು ಅವ್ರ ಟೀಮ್ ಒಂದು ಮೀಡಿಯಂ ಬಜೆಟ್ ಅಲ್ಲಿ ಯಾವ್ದಾದ್ರು ಕತೆ ಇದ್ರೆ ನೋಡೋಣ ಅಂತ ಹೇಳಿದ್ರು. ಅವಾಗ ಡಿಸ್ಕಷನ್ ಮಾಡ್ತಾ ಇರುವಾಗ ರಮೇಶ್ ಅಂತ ನಮ್ಮ ಫ್ರೆಂಡ್, ಯಾಕಂದ್ರೆ 2021 ಅಲ್ಲಿ ಒಂದು ಲೈನ್ ಹೇಳಿದ್ರು ಅವರು. ಕತೆ ಕೇಳಿದಾಗ ಒಂಥರ ಸ್ಪಾರ್ಕ್ ಆಗಿತ್ತು, ಇದು ಮಾಡಿದ್ರೆ ಚೆನ್ನಾಗಾಗುತ್ತೆ ಅಂತೇಳಿ ಒಂದ್ಸಲ ಅವರು ರಘು ಹತ್ರ ಡಿಸ್ಕಷನ್ ಮಾಡಿದ್ವಿ. ಇಲ್ಲ ಅಣ್ಣ, ಕತೆ ಚೆನ್ನಾಗಿದೆ, ಮಾಡೋಣ ಅಂತೇಳಿ ಇದು ಮಾಡಿದ್ವಿ. ಅದಾದ್ಮೇಲೆ ಕತೆ ಸ್ಟಾರ್ಟ್ ಮಾಡಿದ್ವಿ, ನಾನು ರಮೇಶ್ ಕತೆ ಸ್ಟಾರ್ಟ್ ಮಾಡಿ ಸ್ಕ್ರೀನ್ ಪ್ಲೇ ಇದು ಮಾಡಿದ್ವಿ. ಅದಾದ್ಮೇಲೆ ನಮ್ಮ ಆದಿ ಸರ್ ಅಂತೇಳಿ ಇದಕ್ಕೆ ಡೈಲಾಗ್ ಸ್ಕ್ರೀನ್ ಪ್ಲೇ ಬರ್ದಿದ್ದಾರೆ, ಅದ್ಭುತವಾಗಿ ಬರ್ದಿದ್ದಾರೆ. ಅದಾದ್ಮೇಲೆ ಸ್ಕ್ರಿಪ್ಟ್ ಮುಗೀತು. ಸ್ಕ್ರಿಪ್ಟ್ ಆದ್ಮೇಲೆ ಶೂಟಿಂಗ್ ಹೋದ್ವಿ. ಶೂಟಿಂಗ್ ಹೋದಾಗ ನಮ್ಮ ಅರುಣಣ್ಣ ಅಂತೇಳಿ ಕ್ಯಾಮ್ರಾಮ್ಯಾನ್ ಅದ್ಭುತವಾಗಿ ಮಾಡಿದ್ದಾರೆ. ಆಮೇಲೆ ಆರ್ಟಿಸ್ಟ್ ಅವ್ರ ಪರ್ಫಾರ್ಮೆನ್ಸ್ ಅಂತ ನೋಡ್ತಾ ಇದ್ದೀರಾ, ಯಾವ ತರ ಪರ್ಫಾರ್ಮೆನ್ಸ್ ಮಾಡಿದಾರಂತೆ. ನಾವೇನೋ ಬರ್ಕೊಂಡಿದ್ವಲ್ಲ, ಆ ಕ್ಯಾರೆಕ್ಟರ್ಗೆ ಎಲ್ಲರೂ, ಎಲ್ಲ ಆರ್ಟಿಸ್ಟ್ ಪ್ರತಿಯೊಬ್ಬರು ಜೀವ ತುಂಬಿದ್ದಾರೆ. ಅದಾದ್ಮೇಲೆ ಪೋಸ್ಟ್ ಪ್ರೊಡಕ್ಷನ್ ಬಂದ್ರ ಫಸ್ಟ್ ನಮಗೆ ಎಡಿಟರ್ ಜ್ಞಾನೇಶ್ ಸರ್, ಅವ್ರ ಬಗ್ಗೆ ಹೇಳಂದ್ರೆ ಇದನ್ನೇ ಮುಗಿಯಲ್ಲ. ಅವ್ರು ಬರೀ ಎಡಿಟರ್ ಅಲ್ಲ, ನಮ್ಮ ಸಿನಿಮಾಕ್ಕೆ ಬ್ಯಾಕ್ ಬೋನ್ ಅವರು. ಅವ್ರಿಲ್ಲಾಂದ್ರ ಸಿನಿಮಾನು ಆಗೋದಿಲ್ಲ. ಆ ಥರ ಅವರು. ಬರೀ ಸಿನಿಮಾ ಒಂದೇ ಅಲ್ಲ, ಅವ್ರು ನಮ್ಗೆ ಏನು ಒಂದು ದಾರಿ ದೀಪ ಆಗಿದ್ರು ಅವರು ಪ್ರತಿಯೊಂದು ಹಂತದಲ್ಲಿ. ಅದಾದ್ಮೇಲೆ ನಮ್ಮ ಗಗನ್ ಸರ್, ಅವ್ರ ಬಗ್ಗೆ ಕೇಳಿದ್ರ ಸಾಂಗ್, ಆಮೇಲೆ BGM ಅಂತ ನೆಕ್ಸ್ಟ್ ಲೆವೆಲ್ ಮಾಡಿದ್ದಾರೆ.
ಸರ್, ಕತೆ ಎಲ್ಲ ಬರೆದ್ರೆ ಒಂದೇ ಸರಿ ಓಕೆ ಆಗೋಯ್ತು ಕತೆ ಬರೆದ್ರೆ?
ಯಾವ ಸರ್? ಹೌದು ಸರ್, ಓಕೆ ಅಂತಂದ್ರೆ ಸರ್, ರಘು ನಮ್ಮ ಫ್ರೆಂಡ್ ಸರ್, 4 ವರ್ಷದಿಂದ ಫ್ರೆಂಡ್. ಸಿನಿಮಾ ಮಾಡ್ಬೇಕಂತ ಹೊರಟಾಗ ಒಂದ್ ನಾಲ್ಕೈದು ಕತೆ ಹೇಳಿದ್ವಿ ಸರ್. ಕತೆ ಹೇಳಿದಾಗ ನಾಲ್ಕೈದು ಬಜೆಟ್ ಜಾಸ್ತಿ ಇತ್ತು ಸರ್. ಬಜೆಟ್ ಜಾಸ್ತಿ ಇದ್ದಾಗ, ಅಣ್ಣ, ಈ ಬಜೆಟ್ ಅಲ್ಲಿ ಯಾವ್ದನ ಕತೆ ಇದ್ರೆ ನೋಡಿ ಅಂತಂದ್ರೆ, ಸೊ ಅವಾಗ ನಮ್ಮ ಫ್ರೆಂಡ್ ಹತ್ರ ಕತೆ ಇತ್ತು ಸರ್. ಲೈನ್ ಸಗದಾಗಿತ್ತು ಸರ್. ಸೊ ಅವ್ರ ಲೈನ್ ಹೇಳಿದಾಗ ಚೆನ್ನಾಗಿತ್ತು ಸರ್. ಅವ್ರು ಓಕೆ ಅಂತ ಇದು ಮಾಡಿದ್ರು ಸರ್.
ಅಲ್ಲ, ಒಂದೇ ಏಟ್ಗೆ ರಿವೈಸ್ ಮಾಡಲಿಲ್ಲ ಅದೆಲ್ಲ.
ಇಲ್ಲ ಸರ್, ಇದು 13 ವರ್ಷ ಮಾಡಿದ್ವಿ ಸರ್. 13 ವರ್ಷ ನಾವು ಫಸ್ಟ್ ಇದಕ್ಕೆ ಇದಾಗಿಲ್ಲ ಸರ್. ಒಂದೊಂದೇ ಒಂದೊಂದೇ ಇದು ಮಾಡಿ 13 ವರ್ಷಕ್ಕೆ ನಾವು ಶೂಟ್ ಹೋಗಿದ್ದು.
ಡಿಸ್ಕಷನ್ ಆಗಿದೆ.
ಹೌದು ಸರ್.
ಏನ್
ಬಜೆಟ್ ನಮ್ಮ ಇವ್ರು ಹೇಳ್ಬೇಕು. ಎಷ್ಟಿದೆ ಸರ್ ಟ್ರೈಲರ್? ಏನು ಅನ್ಸ್ತದ?
ಟ್ರೈಲರ್ ಏನೋ ಅನಿಸ್ತು ಅಂತ ಸರ್. ನಿಮ್ ಏನಾರಾಗ್ಲಿ ಸರ್, ನಿಮ್ ಬಳ್ಳಾರಿ ಕನ್ನಡ ಚೆನ್ನಾಗಿದೆ ಸರ್ ನಿಮ್ದು.
Thank you.
ಚೆನ್ನಾಗಿದೆ ಸರ್ ಟ್ರೈಲರ್, ಚೆನ್ನಾಗಿದೆ ಅಲ್ವಾ sir trailer?
Thank you.
ಹಾ, ಮೀಡಿಯಂ ಬಜೆಟ್. ಅವರು ಹೇಳ್ತಾರೆ, ನಾಯಕ ನಟರು ಹೇಳ್ತಾರೆ.
ನಾವೇ ನೆಕ್ಸ್ಟ್ ನಮ್ಮ.
ಓಕೆ ಸರ್, 7ನೇ ತಾರೀಕು ಸಿನಿಮಾ ರಿಲೀಸು.
ಹೌದು, 7ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತದೆ.
ಹಾ, ಡಿಸ್ಟ್ರಿಬ್ಯೂಷನ್ ಯಾರ್ದು?
ರಾಮಮೂರ್ತಿ ಅಂತ ಹೇಳಿ ಸರ್.
ಅವ್ರ ಅದ್ರ ಬಗ್ಗೆ ಎಲ್ಲ ಅವರು ಇನ್ಫಾರ್ಮೇಶನ್ ಕೊಡ್ತಾರೆ. Okay sir, thank you sir, ಧನ್ಯವಾದಗಳು. ತುಂಬಾ ಒಳ್ಳೇದಾಗ್ಲಿ ನಿರ್ದೇಶಕರೇ. ಮೊದಲ ಸಿನಿಮಾ ನಿರ್ದೇಶನ, ನೂರಾರು ಸಿನಿಮಾಗಳು ಮಾಡೋ ಹಾಗಾಗ್ಲಿ.
Thank you ma'am. Thank you. ನಿಮ್ಮ ಬಾಯಾರಿಕೆಯಿಂದ ಅದೇ ಆಗಲಿ.
Thank you. ಮಾತಾಡ್ಸಕ್ಕಿದೆ ಅದಕ್ಕೆ ಅವ್ರಿಗೆ. ಹಂಗಾಗಿ ನಿಮ್ಮ ಪಾತ್ರದ ಬಗ್ಗೆ, ಸಿನಿಮಾ ಬಗ್ಗೆ, 7ನೇ ತಾರೀಕು ರಿಲೀಸ್ ಇದೆ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಟ್ರೇಲರ್ ಲಾಂಚ್ಗೆ ಬಂದಿದ್ದಕ್ಕೆ thank you. ನಮ್ಮ ಸಿನಿಮಾ ರೋಣ ನೀವು ನೋಡಿದ ಹಾಗೆ ತುಂಬಾ ಚೆನ್ನಾಗಿ ಬಂದಿದೆ. ಸೊ ನಾನಂತೂ ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿದ್ದೀನಿ. ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂದ್ರೆ, ನಾನು ಕಾವ್ಯ ಅನ್ನೋ ಒಂದು ಹುಡುಗಿ ಪಾತ್ರ ಮಾಡ್ತಿದ್ದೀನಿ. ಇವಳು ಬಂದು ಹಳ್ಳಿ ಹುಡುಗಿ, ಸಿಟಿನಲ್ಲಿ ಓದಿರ್ತಾಳೆ. ಸೊ ಹಾಗಾಗಿ ತೀರಾ ಹಳ್ಳಿ ಹುಡುಗಿ ಅಂತ ಹೇಳಕ್ಕಾಗಲ್ಲ. ಆದ್ರೆ ಸಿಟಿನಲ್ಲಿ PhD ಮುಗಿಸ್ಬಿಟ್ಟು ವಾಪಸ್ ಅವಳ ಹಳ್ಳಿಗೆ ಹೋಗಿ ಅವಳ ಹಳ್ಳಿ ನಲ್ಲಿ ಏನೇನ್ ಸಮಸ್ಯೆಗಳಿದೆಯೋ ಅದನ್ನ ಬಗೆಹರ್ಸಕ್ಕೆ ಶಿವು ಜೊತೆ ಓಡಾಡ್ತಾಳೆ. ಆ ಒಂದು ಜರ್ನಿ ತೋರಿಸ್ತಿದೀವಿ. ಮತ್ತೆ ಒಂದು ನಾವ್ ಏನ್ ಎಜುಕೇಶನ್ ನಾವು ತಗೋತೀವೋ ಅದರಿಂದ ನಮ್ಮ ಊರಿಗೆ ಹೇಗ್ ಹೆಲ್ಪ್ ಆಗ್ಬೋದು, ನಮ್ಮ ಊರಿಗೆ ನಾವೇನ್ ವಾಪಸ್ ಕೊಡ್ಬೋದು ಅನ್ನೋದು ಒಂದು ಪಾಯಿಂಟ್ ಇದೆಯಲ್ಲ, ಈ ಒಂದು ರೀಸನ್ ಇಂದ ನನಗೆ ಈ ಪಾತ್ರ ತುಂಬಾ ಇಷ್ಟ ಆಯ್ತು. ಅಂಡ್ ಎಲ್ಲೂ ಕೂಡ ಈ ಕಥೆನಲ್ಲಿ ಕಾವ್ಯ ಇಲ್ಲದೆ ಮುಂದುವರಿಯುತ್ತೆ ಅನ್ನೋ ತರ ಇಲ್ಲ. ಸೊ ಏನೇನ್ ನಡೆಯುತ್ತೋ ನಮ್ ಕಥೆನಲ್ಲಿ ಅದ್ರಲ್ಲಿ ಕಾವ್ಯ ತುಂಬಾ ಮುಖ್ಯವಾಗಿರ್ತಾಳೆ. ಸೊ ಅದು ಬಂದು ನಂದು ಪಾತ್ರದ ಇಂಟ್ರೊಡಕ್ಷನ್. ಏನ್ ಮಾತಾಡಿ.
ಓಕೆ,
ಇನ್ನೊಂದು ಹೇಳೋದು ಮರ್ತಿದೆ. ಇದಕ್ಕೆ ನಮ್ಮ ಪ್ರೊಡಕ್ಷನ್ ಟೀಮು ಲಿಖಿತ್, ಭರತ್, ಶಶಾಂಕ್, ಮಧು, ಅವ್ರು ಮರೆಯಂಗಿಲ್ಲ. ಅವ್ರಿಲ್ಲ ಅಂತಂದ್ರೆ ಅದು ಅವರಷ್ಟೇ ಬ್ಯಾಕ್ ಬೋನ್ ಆಗಿದ್ರು ನಮಗೆ ಇದಕ್ಕೆ ಸಿನಿಮಾಗೆ.
ಆಯ್ತು ಸರ್, ತಲುಪ್ತು ಸರ್ ಅವರಿಗೆ. ನೀವು ಮಧ್ಯೆ ಬನ್ನಿ ಸರ್. ರಘು ಅವ್ರ ಬಗ್ಗೆ ತುಂಬಾ ಜನ ಮಾತಾಡಿದ್ರು, ವಿಜಯ್ ಸರ್ ಅಂತೂ ಬಹಳ ಅದ್ಭುತವಾಗಿ ಹೇಳಿದ್ರು ನಿಮ್ ಡೆಡಿಕೇಶನ್ ಬಗ್ಗೆ ಎಲ್ಲ. ಫೈನಲಿ ಡೆಬ್ಯೂ ಸಿನಿಮಾ ಹೀರೋ ಆಗಿ ಲಾಂಚ್ ಆಗ್ತಿರೋದು, ಅದು ನೀವು ಇನ್ ಮುಂದೆ ಎಷ್ಟೇ ಸಿನಿಮಾಗಳು ಮಾಡ್ಬೋದು, this cinema very special. ಏನ್ ಹೇಳ್ತೀರಾ?
ಮೊದಲನೇದಾಗಿ ನನ್ನ ತಂದೆ ತಾಯಿ ಬೀರೇಶ್ವರ ಸ್ವಾಮಿ, ಅಥರ್ವಣ ಕಾಟೇರಮ್ಮ ತಾಯಿ ಪಾದಗಳನ್ನ ನೆನೆಸ್ಕೊಳ್ತಾ, ಇಲ್ಲಿ ನಮಗೋಸ್ಕರ ಬಂದಿರೋ ಮಾಧ್ಯಮ ಮಿತ್ರರಿರ್ಬೋದು, ಪತ್ರಕರ್ತ ಮಿತ್ರರಿರ್ಬೋದು, ಡಿಜಿಟಲ್ ಮಾಧ್ಯಮ ಮಿತ್ರರಿರ್ಬೋದು, ಆಮೇಲೆ ನನ್ನ ಎರಡು ಗುರುಗಳು ಬಂದಿದ್ದಾರೆ ಇಲ್ಲಿ, ಎಲ್ಲರಿಗೂ ಸ್ವಾಗತ ಕೋರ್ತೀನಿ. ನನ್ನೆಲ್ಲ ಸ್ನೇಹಿತರಿಗೂ ಎಲ್ರಿಗೂ ಪ್ರತಿಯೊಬ್ಬರಿಗೂ ಸ್ವಾಗತ ಕೋರ್ತೀನಿ. ಇವತ್ತು ನೀವೇನ್ ನಮ್ಮ ಟ್ರೈಲರ್ ನೋಡ್ತಿದ್ದೀರೋ, ನಿಮ್ಗೆ ಹೇಗೆ ಅನ್ಸಿದೆ ಅಂತ ನಾನು ಕೇಳಬೇಕು, ಕೊನೇಲಿ ಕೇಳ್ತೀನಿ. ಬಟ್ ಇದ್ರ ಹಿಂದೆ ಒಂದು ದೊಡ್ಡ ಶ್ರಮನೇ ಪಟ್ಟಿದ್ದೀವಿ ನಾವೆಲ್ಲರೂ. ಈ ರೋಣ ಅನ್ನೋ ಸ್ಕ್ರಿಪ್ಟ್ ಸೆಲೆಕ್ಟ್ ಆಗದೆ ನಮ್ಗೊಂದು ಖುಷಿ ಖುಷಿ ವಿಷಯ. ಯಾಕೆ ಅಂದ್ರೆ ಕೆರೆಬೇಟೆಯಲ್ಲಿ ನಾವು ಕೆಲಸ ಮಾಡ್ತಿದ್ವಾಗ ಶೆಡ್ಯೂಲ್ ಪ್ಯಾಕಪ್ ಆದ್ಮೇಲೆ ನಾನು ಸತೀಶ್ ಅಣ್ಣ ಊಟ ಆದ ತಕ್ಷಣ ಒಂದು ವಾಕ್ ಹೋಗ್ತಿದ್ವಿ. ಹಂಗೆ ವಾಕ್ ಹೋಗ್ತಾ ಬರ್ತಿರುವಾಗ ನಾವು ಬರೀ ಡಿಸ್ಕಷನ್ನೇ ಅದೇ ಇರ್ತಿತ್ತು, ಸಿನಿಮಾ ಏನಾಗುತ್ತೆ, ಯಾವ್ಯಾವ ಸಿನಿಮಾ ಬಿಡ್ತಿದ್ದಾರೆ, ಏನ್ ನಡೀತಾ ಇದೆ, ಅಣ್ಣ ನೀನ್ ಯಾವ್ದು ಮಾಡ್ಕೊಂಡಿದ್ಯಾ, ನಿನ್ಗೆ ಯಾರು ಡೈರೆಕ್ಟರ್ಸ್ ಪರಿಚಯ ಇದ್ರೆ ನನಗೂ ಸ್ವಲ್ಪ ಚಾನ್ಸ್ ಕೊಡ್ಸಕ್ ಹೇಳು, ಆ ಥರನೇ ಮಾತಾಡ್ತಿದ್ವಿ. ಜೊತೆಲಿ ಒನ್ ಟೈಮಲ್ಲಿ ಡಿಸೈಡ್ ಆದ್ವಿ, ನಾವೇ ಒಂದು ಪ್ರೊಡಕ್ಷನ್ ಮಾಡೋಣ, ನಮ್ಮ ಹೆಂಗೂ ನನ್ನ ಫ್ರೆಂಡ್ಸ್ ಕೂಡ ಸಪೋರ್ಟಿವ್ ಆಗಿದ್ದಾರೆ, ಸೊ ಅದನ್ನು ಕೂಡ ಒಂದು ಇನ್ವೆಸ್ಟ್ಮೆಂಟ್ ಸಿಗುತ್ತೆ, ಒಂದು ಕತೆ ಮಾಡ್ಕೊಂಡು ನಾವೇ ಒಂದು ಪ್ರೊಡ್ಯೂಸ್ ಮಾಡ್ಕೊಂಡು ಮಾಡೋಣ ಅಂತ ಡಿಸೈಡ್ ಮಾಡಿದಾಗ ಇವ್ರು ಒಂದು ಕತೆ ಹೇಳಿದ್ರು ನನಗೆ. ಇದು ಒಂದು ಲೈನಲ್ಲಿ ಒಂದು ಹೇಳಿದ್ರು. ಆಗ ನನಗೆ ವಾವ್ ಅನಿಸ್ತದು, ಪಕ್ಕಾ ಜನಕ್ಕೂ ಇದು ಇಷ್ಟ ಆಗುತ್ತೆ ಅನ್ನೋ ಫೀಲಲ್ಲಿ ಸರಿ ಅಣ್ಣ ಇದನ್ನ ಡೆವಲಪ್ ಮಾಡಿ ಅಂತ ಹೇಳಿದ್ಮೇಲೆ ಇವ್ರದ್ದೇ ಒಂದು ಟೀಮ್ನ ಕಟ್ಕೊಂಡು ಇವರಾಗಿರ್ಲಿ, ನಮ್ಮ ಆದಿಮೂರ್ತಿ ಸರ್ ಆಗಿರ್ಲಿ, ಆಮೇಲೆ ಸ್ಟೋರಿ ರೈಟರ್ ನಮ್ಮ ರಮೇಶ್ ಬ್ರೋ ಅಂತ ಗೊತ್ತಾಯ್ತು, ಅದು ಖುಷಿ ಆಯ್ತು ನಮ್ಗೆ. ಅವರು ನಮ್ಮ ಜೊತೆಲೆ ಕೆಲಸ ಮಾಡ್ತಿದ್ರು, ಬಟ್ ಆಮೇಲೆ ಗೊತ್ತಾಯ್ತು ರಮೇಶ್ ಬ್ರೋದು ಇದು ಲೈನ್ ಅಂತ. ಅದಾದ್ಮೇಲೆ ಅದನ್ನ ಒಂದು 13 ವರ್ಷನ್ಸ್ ನ ಚೇಂಜ್ ಆಗ್ತಾ ಹೋಯ್ತು. ಅಣ್ಣ ಈಗ ಅಪ್ಡೇಟ್ ಆಗ್ಬೇಕಣ್ಣ, ನಾವು ಹೇಗಾಗುತ್ತೋ, ಈಗಿನ ಜನ ಏನ್ ಕೇಳ್ತಾ ಇದಾರೆ, ಪ್ರತಿಯೊಂದನ್ನು ನಾವ್ ಈಗ ಕೊಡ್ಬೇಕಾಗತ್ತೆ ಅನ್ನೋ ಕಾರಣದಿಂದನೇ ನಮ್ಗೊಂದು 13 ವರ್ಷನ್ಸ್ ನ ಚೇಂಜ್ ಆಗ್ತಾ ಬಂತು. ಅದಾದ್ಮೇಲೆ ಪ್ರೊಡಕ್ಷನ್ ಶುರು ಮಾಡಿದ್ವಿ. ಶುರು ಮಾಡಿದ್ಮೇಲೆ ಒಂದಷ್ಟು ಕಷ್ಟಗಳು ಅದನ್ನೆಲ್ಲ ನೋಡ್ಕೊಂಡು ನೋಡ್ಕೊಂಡು ಬರಕ್ ಕಾರಣ ಏನಂದ್ರೆ, ಹಿಂದಿನ ಸಿನಿಮಾದಲ್ಲಿ ನಮ್ದು ಶೂಟಿಂಗ್ ಬರೀ ನಮ್ದು ಆಕ್ಟ್ ಇರುವಾಗ ಮಾತ್ರ ಇರ್ತಿರ್ಲಿಲ್ಲ. ನನ್ನ ಆಕ್ಟ್ ಇಲ್ಲ ಅಂದ್ರೂ ಕೂಡ ಯಾಕೆ ಇರ್ತಿದೆ ಅಂದ್ರೆ ಒಂದು ಪ್ರೊಡಕ್ಷನ್ ಕಲಿಬೋದಿತ್ತು ಅಂತ. ಅದಕ್ಕೆ ನನ್ಗೆ ಸಪೋರ್ಟ್ ಮಾಡಿದ್ದು ನಮ್ಮ ವಲ್ಲಭಣ್ಣ ಇಲ್ಲಿದ್ದಾರೆ, ನಮ್ಮ ವಲ್ಲಭಣ್ಣ ಇಲ್ಲೇ ಎಲ್ಲೋ ಇದ್ದಾರೆ. ಅವರಿಂದಾನೇ ಅವ್ರ ಜೊತೆ ನಾನು ಅಸಿಸ್ಟೆಂಟ್ ಆಗ್ಬಿಟ್ಟಿದೆ. ಹೆಂಗೆ ಅಂದ್ರೆ ಅವರು ನನಗೆ ಹೇಳ್ಕೊಡ್ತಿದ್ರು, ನೋಡ್ರಗು ಇದಂದ್ರೆ ಇದು, ಇದಂದ್ರೆ ಇದು. ಅವಾಗ ನನಗೂ ಕಲಿಯಕ್ ಸಿಕ್ತು. ನಾನು ಅಲ್ಲಿ ಕಲ್ತ್ರೇನೆ ಇಲ್ಲೊಂದು ಯೂಸ್ ಆಗುತ್ತೆ ಅನ್ನೋದ್ರಿಂದ. ಸೊ ಅವ್ರು ನನಗೆ ಹೆಲ್ಪ್ ಮಾಡಿದ್ರಿಂದ ಅದರಿಂದ ಕಲ್ತ ಮೇಲೆ ಈ ಸಿನಿಮಾದಲ್ಲಿ ಕೂಡ ಅವರೇ ನಮ್ಮ ಪ್ರೊಡಕ್ಷನ್ ಮ್ಯಾನೇಜರ್. ಬಟ್ ಅದಕ್ಕೆ ಮುಂಚೆ ನಾವು ಫಿಕ್ಸ್ ಮಾಡಿರ್ಲಿಲ್ಲ ಇವರೇ ನಮ್ಮ ಪ್ರೊಡಕ್ಷನ್ ಮ್ಯಾನೇಜರ್ ಬೇಡ ಅಂತ ಮಾಡಿದ್ವಿ. ಅದಾದ್ಮೇಲೆ ಇಲ್ಲ ಬೇಕಾಗುತ್ತೆ, ನಮಗೂ ಒಂದು ಆಕ್ಟಿಂಗ್ ಕೂಡ ಮಾಡ್ಕೊಳ್ತಾ ಪ್ಲೇ ಮಾಡ್ತಾರೆ ಇಲ್ಲಿ. ಸೊ ಅದು ಎಲ್ಲ ಆದ್ಮೇಲೆ ಒಂದ್ ಒಳ್ಳೆ ಪ್ರೊಡಕ್ಷನ್ ಆಯ್ತು. ಈ ಸಿನಿಮಾಗೆ ನೀವು ನೋಡ್ತಿದ್ದಂಗೆ ಒಳ್ಳೆ BGMs ಕೊಟ್ಟಿದ್ದಾರೆ ನಮ್ ಗಗನ್ ಬದೇರಿಯ ಸರ್. ಒಳ್ಳೆ ಮ್ಯೂಸಿಕ್ಸ್ ಇದಾವೆ, ಒಂದ್ 4 ಸಾಂಗ್ ಕೂಡ ನಿಮ್ಗೆ ಅದ್ಭುತ ಅನ್ಸುತ್ತೆ. ನನಗೆ ಗೊತ್ತಿದ್ದಂಗೆ ನಿಮ್ಗೆ ಆಲ್ರೆಡಿ ಒಂದ್ 2 ಸಾಂಗ್ ಇಷ್ಟ ಆಗಿರ್ಬೇಕು ಅಂತ ಅನ್ಸುತ್ತೆ. ಆಮೇಲೆ ಇವ್ರ ಸಾಂಗ್ ನಾವು ಹೊಗಳೋದಲ್ಲ, ಅಲ್ಲಿ ಯಾವ್ಯಾವ ಸಿಂಗರ್ಸ್ ಹತ್ರ ಆಡ್ಸಿದ್ರು ಅವರು ಕೂಡ ಹೊಗಳ್ತಿದ್ರು. ಕೈಲಾಶ್ ಖೇರ್ ಸರ್ ಆಗಿರ್ಲಿ, ಆಂಟೋನಿ ಸರ್ ಆಗಿರ್ಲಿ, ಮತ್ತೆ ಸಿದ್ಧಾರ್ಥ್ ಬೆಲ್ಮಣ್ಣು ಸರ್ ಆಗಿರ್ಲಿ, ಕುನಲ್ ಗಾಂಜಾವಾಲ ಸರ್ ಆಗಿರ್ಲಿ, ಪ್ರತಿಯೊಬ್ರು ಅದನ್ನ ಹೊಗಳ್ಕೊಂತಾನೆ ಬಂದ್ರು. ಏನ್ ಸರ್ ಮ್ಯೂಸಿಕ್, ಯಾರು ಮಾಡಿದಾರೆ ಮ್ಯೂಸಿಕ್, ಪ್ರತಿ ಟೈಮ್ ಹೋದಾಗೂ ಕೇಳ್ತಿದ್ರು ಯಾರ್ ಮ್ಯೂಸಿಕ್ ಅಂತ. BGM ಕೂಡ ಕೆಲವ್ರಿಗೆಲ್ಲ ತುಂಬಾನೇ ಇಷ್ಟ ಆಗಿತ್ತು ಟೀಸರ್ ಅಲ್ಲಿ. ಇನ್ನ ಸಿನಿಮಾದಲ್ಲಿ ಒಂದು ದೊಡ್ಡ ಇದೇ ಇದೆ, BGMಸ್ಗೆ ಒಂದು ದೊಡ್ಡ ಸ್ಪೇಸೇ ಕೊಟ್ಟಿದ್ದಾರೆ. ಆಕ್ಚುಲಿ ನಾವು ಚೇಂಜಸ್ಸೇ ಕಮ್ಮಿ ಹೇಳಿರೋದು ಅವ್ರಿಗೆ. ಅವ್ರು ನಮ್ಗೆ ಫಸ್ಟ್ ವರ್ಷನಲ್ಲೇ ಅದ್ಭುತವಾದ BGMs, ಏನ್ ಬ್ಯಾಕ್ ಗ್ರೌಂಡ್ ಸ್ಕೋರ್ ಸಿನಿಮಾಕ್ ಬೇಕು ಅದ್ಭುತವಾಗಿ ಕೊಟ್ಟಿದ್ದಾರೆ. ಏನೋ ಒಂದ್ 2 ಟೈಮ್ ನಾವು ಚೇಂಜಸ್ ಹೇಳಿದೀವಿ ಅಷ್ಟೇ, ನಮ್ಗೆ ಚೇಂಜಸ್ ಮಾಡಕ್ಕೆ ಅವರು ಟೈಮ್ ಕೊಟ್ಟಿಲ್ಲ. ಅಂದ್ರೆ ಅಷ್ಟು ಡೆಡಿಕೇಟೆಡ್ ಆಗಿ ಅವ್ರ ಕೆಲಸ ಇತ್ತು, ಅಷ್ಟು ಡೆಡಿಕೇಟೆಡ್ ಆಗಿ ಅವ್ರ ಟೀಮ್ ಇತ್ತು. ಸೊ ಅವ್ರ ಸಪೋರ್ಟ್ ಇಂದ ಒಂದೊಳ್ಳೆ ಈಗ ಟ್ರೈಲರ್ ಅಲ್ಲಿ ಏನ್ ನೀವು BGMs ನೋಡ್ತಿದ್ದೀರೋ ಅದ್ಭುತವಾಗಿ ಬಂತು. ಅದಾದ ನಂತರ ನನ್ನ ಗುರುಗಳು ಇಬ್ರು ಇದ್ದಾರೆ ಇಲ್ಲಿ, ಮಾಲೂರು ವಿಜಯ್ ಸರ್ ಆಗ್ಲಿ, ಸದಾಶಿವ್ ಸರ್ ಆಗಿರ್ಲಿ. ನಮ್ಮ ರಂಗಭೂಮಿ ಟೈಮ್ಗೆ ನನಗೆ ತುಂಬಾ ಒಂದಷ್ಟು ವಿಷಯಗಳನ್ನ ತಿಳಿಸ್ಕೊಟ್ಟಿದ್ದು. ಯಾಕಂದ್ರೆ ರಂಗಭೂಮಿಯಿಂದ ಬಂದಾಗ ಪ್ರತಿಯೊಂದು ಕೂಡ ಹೇಳ್ಕೊಡುತ್ತೆ ರಂಗಭೂಮಿ. ಯಾಕಂದ್ರೆ ರಂಗಭೂಮಿ ಯಾವ ತರ ಅಂದ್ರೆ ಕಸ ಹೊಡೆಯೋದ್ರಿಂದ ಹಿಡಿದು ನೀನ್ ಕೊನೆಗೆ ಆಕ್ಟ್ ಮಾಡೋ ತನಕ ಪ್ರತಿಯೊಂದು ಹೇಳ್ಕೊಟ್ಟಿರುತ್ತೆ. ಸೊ ಈ ಸಿನಿಮಾದಲ್ಲಿ ಜಾತ್ರೆ ಎಪಿಸೋಡ್ಸ್ ಎಲ್ಲ ನಾವೇ ಸೆಟ್ ಮಾಡ್ಕೊಂಡಿದೀವಿ, ನಾವು ನಮ್ಮ ಟೀಮ್ಸ್ ಎಲ್ಲ. ಅಂದ್ರೆ ಡೇ ವೈಸ್ ಶೂಟ್ ಡೇಸ್ ಅಲ್ಲೆಲ್ಲ ಆರ್ಟ್ ಡಿಪಾರ್ಟ್ಮೆಂಟ್ಸ್ ಎಲ್ಲ ಇರ್ತಿತ್ತು. ಬಟ್ ಪ್ರಿಯಾರ್ ಆಗಿ ಮಾಡಿದ್ರೆ ಅದಕ್ಕೆ ಬೇರೆ ಚಾರ್ಜ್ ಆಗುತ್ತೆ. ಸೊ ನಮ್ಮ ಅದು ಬಜೆಟ್ ಉಳಿಸ್ಬೋದು ಅನ್ನೋ ಕಾರಣಕ್ಕೆ ಸೊ ನಮ್ಗೆಲ್ಲ ಒಂದು ಐಡಿಯಾಸ್ ಇರೋದ್ರಿಂದ, ನಾಟಕದಲ್ಲಿ ಸೆಟ್ ವರ್ಕ್ ಮಾಡ್ತಿದ್ದಾಗ ಒಂದು ಐಡಿಯಾಸ್ ತಿಳ್ಕೊಂಡಿದ್ರಿಂದ ನಮ್ ಟೀಮ್ ನ ಸೇರ್ಕೊಂಡೆ ನಾವೇ ವರ್ಕ್ ಮಾಡ್ಕೊಂಡು ಅದೊಂದು ಖುಷಿ ಇದೆ. ಈಗ ಸಾಂಗ್ ನೋಡಿದಾಗ ಓ ನಾವ್ ಮಾಡಿದ್ವಿ ಇದನ್ನ, ಇಲ್ಲೆಲ್ಲ ಇವನ್ನ ಕಳ್ಸಿದ್ದೆ, ನಾವ್ ಕಟ್ಟಿದ್ವಿ, ಬಂಟಿಂಗ್ಸ್ ನಾವ್ ಕಟ್ಟಿದ್ವಿ. ಸೊ ಅದೆಲ್ಲ ತಿಳ್ಕೊಳಕ್ಕೆ ನಮ್ಮ ಒಂದು ಗುರುಗಳ ಮಾಲೂರ್ ವಿಜಯ್ ಸರ್ ಅವರ ಪ್ರೇರಣೆಯಿಂದ, ಅವ್ರು ನಮ್ಗೆ ಕಲ್ಸ್ಕೊಟ್ಟಂತ ವಿದ್ಯೆಗಳಿಂದ ಆಯ್ತು. ಸಿನಿಮಾ ಅಂತ ಬಂದ್ಮೇಲೆ ಆಕ್ಟಿಂಗ್ ಬೇರೆ ತರ ಇರುತ್ತೆ, ಇದಕ್ಕೆ ಅಂತ ಬೇರೆ ತರ ಒಂದು ಪ್ರಿಪ್ರೇಷನ್ಸ್ ಬೇಕಾಗುತ್ತೆ. ಅದಕ್ಕೆ ನಮ್ಮ ಸದಾಶಿವ ನೀನಾಸಂ ಸರ್ ಅವರು ಅದ್ಭುತವಾಗಿ ನನಗೆ ಹೆಲ್ಪ್ ಮಾಡಿದ್ರು. ಯಾವ ತರ ಪರ್ಫಾರ್ಮೆನ್ಸ್ ಮಾಡ್ಬೇಕು, ಯಾವ ತರ ಸ್ಕ್ರಿಪ್ಟ್ ನ ಓದ್ಬೇಕು ಅನ್ನೋದೇ ಮೇನ್. ಅದೇ ಒಂದು ದೊಡ್ಡ ವಿಷಯ ನನಗೆ ಹೇಳ್ಕೊಟ್ರು. ಅದೇ ನಾವು ಕರೆಕ್ಟ್ ಆಗಿ ಮಾಡ್ತಿರ್ಲಿಲ್ಲ, ನಾನ್ ಕರೆಕ್ಟ್ ಆಗಿ ಮಾಡ್ತಿರ್ಲಿಲ್ಲ. ಅವ್ರು ಹೇಳ್ಕೊಟ್ರಿಂದ ಸ್ಕ್ರಿಪ್ಟ್ ನ ಓದೋದ ರೀತಿನೇ ಬೇರೆ ತರ ಚೇಂಜ್ ಆಗಿ ಬೇರೆ ತರ ಆಯ್ತು. ಇನ್ನ ಡ್ಯಾನ್ಸ್ ನೀವು ನೋಡ್ತಿರ್ಬೋದು, ನಮ್ಮ RJ master Raghu RJ master ತುಂಬಾ ಅದ್ಭುತವಾಗಿ ಮಾಡಿಸಿದ್ರು. ಸ್ಟಂಟ್ಸ್ಗೆ ನಮ್ಮ ಟೈಗರ್ ಶಿವು ಮಾಸ್ಟರ್ ಆಗಿರ್ಬೋದು, ಆಮೇಲೆ ಸ್ಟಂಟ್ ಸಾಗರ್ ಮಾಸ್ಟರು, ಅವ್ರ ಜೊತೆ ಟೈಗರ್ ಶಿವು ಮಾಸ್ಟರ್ ಜೊತೆ ಹಿಂದೆ ಒಂದಷ್ಟು 6 ತಿಂಗಳು ಬಿಫೋರೇ ನಾವು ಪ್ರಿಪ್ರೇಷನ್ ಮಾಡಿದ್ವಿ. ಯಾಕಂದ್ರೆ ಫೈಟ್ಸ್ ಬರ್ತಿಲ್ಲ ಅಂದ್ರೆ ಅಲ್ಲಿ ಆಗಲ್ಲ, ಶೂಟಿಂಗ್ ಸ್ಪಾಟ್ ಅಲ್ಲಿ ಕಲಿಯಕ್ಕಾಗಲ್ಲ. ಇಲ್ಲ ನಾನು ಹೊಸಬಾಗಿರೋದ್ರಿಂದ ಅದನ್ನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡೆ ನಾವು ಶೂಟಿಂಗ್ ಸ್ಪಾಟ್ಗೆ ಬರ್ತಿದ್ವಿ. ಒಂದು ಎಲ್ಲಾರ್ದು. ಆಮೇಲೆ ಆರ್ಟಿಸ್ಟ್ಗಳು, ನನ್ನ ಮೊದಲನೇ ಸಿನಿಮಾಕ್ಕೆ ನಮ್ಮ ಶರತ್ ಲೋಹಿತ್ ಅಶ್ವ ಸರ್ ಆಗಿರ್ಬೋದು, ಬಾಲರಾಜ್ ವಾಡಿ ಸರ್ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ಇನ್ನ ಎಷ್ಟೊಂದ್ ಜನ, ಅವಿನಾಶ್ ಸರ್ ಆಗಿರ್ಬೋದು, ಶ್ರೀಧರ್ ಸರ್ ಆಗಿರ್ಬೋದು, ಇವ್ರ ಜೊತೆ ಎಲ್ಲ ಆಕ್ಟ್ ಮಾಡಕ್ ಸಿಕ್ಕಿದೆ ನನ್ಗೊಂದ್ ದೊಡ್ಡ ಪುಣ್ಯ. ಯಾಕಂದ್ರೆ ಇಂಥ ದೊಡ್ಡ ದೊಡ್ಡ ಕಲಾವಿದ್ರ ಮುಂದೆ ಆಕ್ಟ್ ಮಾಡೋದೊಂದು ಭಯನೂ ಇತ್ತು. ಹೆಂಗಪ್ಪ ಇವ್ರ ಮುಂದೆ ಆಕ್ಟ್ ಮಾಡೋವಾಗ ರೀಟೇಕ್ಸ್ ಮಾಡಿದಾಗ ಅವರು ನನ್ನ ಸೀನ್ಸ್ ಅಲ್ಲಿ ಇದ್ದಾಗ ಅವ್ರೇನೋ ಬೇಜಾರ್ ಮಾಡ್ಕೋತಾರ, ನಾನ್ ಮಾಡೋದೇನೋ ತಪ್ಪಿಗೆ ಒಂದು ಅವ್ರ ಭಯದಿಂದ ಇದಕ್ಕೆ ಅವರೆಲ್ಲ ನಮ್ಗೆ ಸಪೋರ್ಟ್ ಮಾಡ್ತಾ ಬಂದ್ರು. ಅವರಿಂದ ನಮ್ಗೆ ಬಿಹೇವಿಯರ್ಸ್ ಯಾವ ತರ ಬಿಹೇವ್ ಮಾಡ್ಬೇಕು, ಯಾವ ತರ ಸ್ಕ್ರಿಪ್ಟ್ ನ ತಗೋಬೇಕು, ಪ್ರತಿಯೊಂದು ಅವ್ರ ಹತ್ರ ಹೇಳ್ಕೊಂಡಿದ್ದೇ ನಮ್ಗೆ ಒಂದು ಲಕ್ ಅನ್ಸುತ್ತೆ ನನಗೆ, ಫಸ್ಟ್ ಸಿನಿಮಾದಲ್ಲೇ ಈ ತರದ ಒಂದು ಆಪರ್ಚುನಿಟಿ ಸಿಕ್ಕಿದ್ದು. ಜೊತೆಗೆ ನನ್ನ ಎಡಿಟರ್ ಆಗಿರ್ಬೋದು, ಕ್ಯಾಮ್ರಾಮನ್ ಸರ್ ಆಗಿರ್ಬೋದು, ಹಾಗೆ ನಮ್ಮ ಎಲ್ಲಾ ಡಿಪಾರ್ಟ್ಮೆಂಟ್ಸು, ನಮ್ಮ ಲೈಟ್ ಆಫೀಸರ್ಸ್ ಅಂತೂ ಅವರು ತುಂಬಾ ಸಪೋರ್ಟ್ ಮಾಡಿದ್ರು ನಮ್ಗೆ. ಹೆಂಗೆ ಅಂದ್ರೆ ಶೆಡ್ಯೂಲ್ ಪ್ಯಾಕಪ್ ಹಾಕ್ಬೇಕಂದ್ರೂ ಟೈಮ್ ಆಗ್ಬಿಟ್ಟಿರುತ್ತೆ ಅವತ್ತಿಂದು ಕಾಲ್ ಶೀಟ್, ಆದ್ರೂ ಸಪೋರ್ಟ್ ಮಾಡ್ತಿದ್ರು. ಅದೇ ರೀತಿ ಕ್ರೇನ್ ಡಿಪಾರ್ಟ್ಮೆಂಟ್ ಆಗಿರ್ಲಿ, ಪ್ರೊಡಕ್ಷನ್ ಊಟದ ಡಿಪಾರ್ಟ್ಮೆಂಟ್ ಆಗಿರ್ಲಿ, ಈ ತರ ಪ್ರತಿಯೊಬ್ಬರ ಸಪೋರ್ಟ್ ಇಂದ ಒಂದು ಟೀಮ್ ವರ್ಕ್ ತರ ಇತ್ತು. ಹೆಂಗೆ ಅಂದ್ರೆ ನಾವೆಲ್ಲ ಏನ್ ಊಟ ತಿಂತಿದ್ವೋ ಇಡೀ ಸೆಟ್ ಅದೇ ತಿಂತಿತ್ತು. ನಮ್ ಜೂನಿಯರ್ ಆರ್ಟಿಸ್ಟ್ಗಳೆಲ್ಲ ಇವಾಗೂ ಮಾತಾಡ್ತಾರೆ ನಮ್ಮನ್ನ. ನಮ್ ಟೀಮಲ್ಲಿ ಯಾರು ದೊಡ್ಡವರು, ಹೀರೋ ಹೀರೋಯಿನ್ನು ಆ ತರನೂ ಇರ್ಲಿಲ್ಲ. ಒಂದು ಹ್ಯುಮ್ಯಾನಿಟಿ ಇಟ್ಕೊಂಡೇ ಒಂದು ಒಳ್ಳೆ ಫೀಲ್ ಇತ್ತು ನಮ್ಮಲ್ಲೆಲ್ಲ. ಒಂದು ಫ್ಯಾಮಿಲಿ ತರ ಫೀಲ್ ಮಾಡ್ಕೊಂಡು ಪ್ರತಿಯೊಂದು ಆರ್ಟಿಸ್ಟು ಇರ್ಬೋದು. ಈ ಸಿನಿಮಾದಲ್ಲಿ ಮೇನ್ ಆಗಿ ಆಲ್ಮೋಸ್ಟ್ 3/4% ನಾವು ರಂಗಭೂಮಿ ಕಲಾವಿದರನ್ನೇ ಹಾಕೊಂಡಿದೀವಿ. ನಮ್ಮ ರಂಗವಿಜಯ ತಂಡ ಇರ್ಬೋದು, ಹಾಗೆ ನಮ್ಮ ದೇವರಾಜ್ ಸರ್ದು ಟೀಮ್ ಇದೆ. ಆ ಟೀಮಿಂದ ಒಂದಷ್ಟು ತಂಡಗಳಿಂದ ಒಂದಷ್ಟು ಆರ್ಟಿಸ್ಟ್ಗಳನ್ನ ತಗೊಂಡು ಅವರು ನಮ್ಗೆ ತುಂಬಾನೇ ದೊಡ್ಡ ಪ್ಲೇ ಮಾಡಿದ್ರು. ದೇವರಾಜ್ ಸರ್ ಅವ್ರ ಟೀಮಲ್ಲಿರೋ ಹುಡುಗರ್ನೆಲ್ಲ ಕರ್ಕೊಂಡು, ಅಂದ್ರೆ ನಮಗೆ ಎಷ್ಟು ಯಾವ ಬಜೆಟ್ ಬೇಕಾಗಿತ್ತು ಏನ್ ತೀರಾ ನಮ್ಗೆಲ್ಲ ಇದ್ ಮಾಡ್ದಂಗೆ. ಅಂದ್ರೆ ರಂಗಭೂಮಿ ಕಲಾವಿದ್ರು ಎಲ್ಲದಕ್ಕೂ ಹೋಗಕ್ ರೆಡಿ ಇರ್ತಾರೆ. ಲೇಟ್ ನೈಟ್ ಶೂಟ್ ಸ್ವಲ್ಪ ಎಕ್ಸ್ಟ್ರಾ ಆದ್ರೂ ಕೂಡ ಅವ್ರು ನಮ್ಗೆ ತೊಂದರೆ ಮಾಡ್ದಿದ್ದಂಗೆ ಹೆಲ್ಪ್ ಮಾಡ್ತಾರೆ. ಅದಾದ್ಮೇಲೆ ಇವತ್ತು ನಮ್ಗೆ ಇಲ್ಲಿ ನಮ್ಮ ಟ್ರೈಲರ್ ಲಾಂಚ್ ಮಾಡ್ಕೊಟ್ಟಂತ ಪ್ರಭಾಕರ್ ಸರ್ ತುಂಬಾ ಖುಷಿಯಿಂದ ಅವ್ರು ಇಷ್ಟಪಟ್ರು ನಮ್ಮ ಟ್ರೈಲರ್ನ. ಮುಂಚೆನೆ ಒಂದ್ಸತಿ ತೋರಿಸಿದ್ದೆ ಅವ್ರಿಗೆ, ಇಷ್ಟಪಟ್ಟು ಅವರು ಸಿದ್ದರಾಮಯ್ಯ ಸರ್ ಹತ್ರನೂ ಕರ್ಕೊಂಡೋಗಿ, CM sir ಹತ್ರ ಕರ್ಕೊಂಡೋಗಿ ಅಲ್ಲೂ ಅವ್ರಿಗೂ CM ಸರ್ಗೂ ತೋರಿಸಿ ಅವರು ಒಳ್ಳೇದಾಗ್ಲಿ, ಸಿನಿಮಾಕ್ಕೆ ಒಳ್ಳೇದಾಗ್ಲಿ ಅಂತ ಕೂಡ ವಿಶ್ ಮಾಡಿದ್ರು. ನಿನ್ನೆ ತಾನೇ ಮೀಟ್ ಮಾಡ್ಕೊಂಡು ಬಂದ್ವಿ CM ಸರ್ನ. ಇದೇ ರೀತಿ ಒಂದು ಒಳ್ಳೆ ಪ್ರಮೋಷನ್ಸ್ ಅಂತೂ ಮಾಡ್ತಾ ಇದೀವಿ. ಇಲ್ಲಿ ನೋಡ್ತಾ ಇದ್ದೀರಾ, ನಿನ್ನೆ ನೋಡಿ ಖುಷಿ ಪಟ್ರು CM sir ನೋಡಿ, ಚೆನ್ನಾಗ್ ಮಾಡಿ, ಏನಯ್ಯ ನೀನ್ ಮಾಡಿದ್ಯೇನಯ್ಯ ಸಿನಿಮಾದಲ್ಲಿ ಅಂತ ಕೇಳಿದ್ರು. ಹೌದು ಸರ್ ಮಾಡಿದೀನಿ ಅಂತ ಹೇಳಿ, ಒಳ್ಳೇದಾಗ್ಲಿ ಅಂತ ಹೇಳಿ ವಿಶ್ ಮಾಡಿನೂ ಕಳ್ಸಿದ್ರು. ಅದಕ್ಕೆ ಫಸ್ಟು ನಮ್ಮ ವಿಜಯ್ ಸರ್ ಮತ್ತೆ ಪ್ರಭಾಕರ್ ಸರ್ ಇಂದಾನೆ ಇಲ್ಲಿವರೆಗೂ ಹೋಗಕ್ಕೆ ಸಿಕ್ತು. ಅವರು ಖುಷಿ ಪಟ್ರು, ನಮ್ಮ ಹಾಡ್ನ ಎಲ್ಲಾನು ಹೊಗಳಿದ್ರು ಅವರು ಕೂಡ. ಅವರ ಒಂದು ಬ್ಯುಸಿ ಶೆಡ್ಯೂಲ್ ಅಲ್ಲಿ ಕೂಡ ಅವ್ರು ನಮ್ಗೆ ಅದನ್ನ ಮಾಡ್ಕೊಟ್ಟಿದ್ದು ಸಿದ್ದರಾಮಯ್ಯ ಸರ್ಗೂ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಎಲ್ಲ ಕರ್ನಾಟಕದ ಜನತೆ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಹೋಗಿ ನವೆಂಬರ್ 7ಕ್ಕೆ ನಿಮಗೆ ಈ ಸಿನಿಮಾದಲ್ಲಿ ಯಾವುದೇ ರೀತಿ ನೀವು ಕೊಟ್ಟ 100-120 ರೂಪಾಯಿಗೆ ಮೋಸ ಮಾಡ್ದಿದ್ದಂಗೆ ಈ ಸಿನಿಮಾದಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಪರ್ಪಸ್ಗೆ ಏನೇನೆಲ್ಲ ಬೇಕು, ಬೇಕಿದ್ರೆ ಫನ್ ಎಲಿಮೆಂಟ್ ಇರ್ಬೋದು, ಆಕ್ಷನ್ ಎಲಿಮೆಂಟ್ಸ್ ಇರ್ಬೋದು, ಸಾಂಗ್ಸ್ ಆಗಿರ್ಲಿ, ನಿಮ್ಗೆ ಯಾವ್ದು ಕೂಡ ಬೇಜಾರಾಗ್ದಿದ್ದಂಗೆ ನಿಮ್ಮನ್ನ ಕೂಣ್ಸ್ಕೊಂತೀವಿ, ಕೂಣ್ಸ್ಕೊಂಡು ಕಳ್ಸ್ಕೊಡ್ತೀವಿ. ಒಂದೊಳ್ಳೆ ಸಸ್ಪೆನ್ಸ್ನು ಕೂಡ ಮೇಂಟೈನ್ ಮಾಡಿದೀವಿ. ಅದ್ರ ಜೊತೆಗೆ ಒಂದು ನಿಮ್ಮ ಮಾಧ್ಯಮಗಳ ಬಗ್ಗೆನೂ ತುಂಬಾ ಅದ್ಭುತವಾಗಿ ಹೇಳಿದೀವಿ. ಒಬ್ಬ ಪ್ರಾಮಾಣಿಕ ಮೀಡಿಯಾದಿಂದ ನಮ್ಗೆ ಏನೆಲ್ಲ ಉಪಯೋಗ ಇದೆ ಅವ್ರ ಹತ್ರ ಹೇಳ್ಕೊಳ್ಳೋದ್ರಿಂದ, ನಮ್ಮ ಜನ ಸ್ಪಂದಿಸೋದ್ರಿಂದ, ನಮ್ಮ ಜನ ಚೆನ್ನಾಗಿ ಮೀಡಿಯಾಗಳಿಗೆ ಸ್ಪಂದಿಸಿದ್ರೆ ಯಾವ ತರ ಇರುತ್ತೆ ಒಂದು ಹಳ್ಳಿ, ಯಾವ ತರ ಇರುತ್ತೆ ಒಂದು ನಗರ ಅಂತ ಹೇಳೋದಕ್ಕೂ ಒಂದು ಒಳ್ಳೆ ಮೆಸೇಜ್ ಕೂಡ ಈ ಸಿನಿಮಾದಲ್ಲಿದೆ. ದಯವಿಟ್ಟು ಎಲ್ಲಾರು ನವೆಂಬರ್ 7ಕ್ಕೆ ಸಿನಿಮಾನ ಚಿತ್ರಮಂದಿರಗಳಲ್ಲೇ ಹೋಗಿ ನೋಡಿ ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ. Thank you sir.